ನಮಸ್ಕಾರ ಎಲ್ಲರೂ. ಇವತ್ತಿನ ದಿವಸ ಬಿಸಿ ಬಿಸಿ ಜೋಳದ ರೊಟ್ಟಿ ಒಳ್ಳೆ ಕಾಂಬಿನೇಷನ್ನು ಸುಟ್ಟ ಬದನೆಕಾಯಿ ಚಟ್ನಿ ಹೊಸ ವಿಧಾನದಾಗ ಮಾಡಿ ತೋರ್ಸೇನಿ ನೋಡ್ರಿ. ಸೂಪರ್ ಟೇಸ್ಟಿಯಾಗಿ ಬರ್ತೈತಿ. ಇಂಥ ಫ್ರೆಶನ್ ಬದ್ನಿಕಾಯಿ ತಗೋರಿ. ಬದ್ನಿಕಾಯಿ ಸ್ವಚ್ಛಗೆ ತೊಳೆದು ಒರೆಸ್ಕೊಂಡು ಗ್ಯಾಸ್ ಮ್ಯಾಗ ಒಲೆ ಇದ್ರೆ ಕಿಚ್ಚದಾಗ ಸುಡ್ರಿ, ಸೂಪರ್ ಟೇಸ್ಟಿಯಾಗಿ ಬರ್ತೈತಿ. ಒಲೆ ಇಲ್ದವರು ಹಿಂಗೆ ಗ್ಯಾಸ್ ಮ್ಯಾಗ ಒಂದು ಜಾಲರಿ ಇಟ್ಟು ಮೇಲೆ ಬದ್ನಿಕಾಯಿ ಇಟ್ಟು ಚಲೋತ್ನಂಗೆ ಅವನ್ನ ಸ್ಮೂತ್ ಆಗಬೇಕು. ಹಿಂಗೆ ಫ್ರೆಶ್ ಮಾಡ್ರೆ ಆ ಥರ ಸುಡಬೇಕು. ಚಲೋತ್ನಂಗೆ ಸುಟ್ಟು ತಕ್ಕೊಂಬಿಡಣ್ರಿ ಬದ್ನಿಕಾಯಿನ. ಎರಡು ಬದ್ನಿಕಾಯಿ ಚಟ್ನಿ ಮಾಡಿ ತೋರ್ಸೇನಿ ನಿಮಗಿಲ್ಲಿ. ಚಟ್ನಿ ಮಾಡಾಕ ಸುಡಾಕ ಬದ್ನಿಕಾಯಿ ಯಾವಾಗಲೂ ದೊಡ್ಡ ದೊಡ್ಡ ಇರಬೇಕು ನೋಡಿರಿ. ಎರಡು ಬದ್ನಿಕಾಯಿನ ಚೆಂದಾಗಿ ಸುಟ್ಟು ತಕ್ಕೋತೇನೆ. ಒಂದು 5 ನಿಮಿಷದಾಗ ಚಟ್ನಿ ರೆಡಿ ಆಕೈತೆ ನೋಡ್ರಿ. ಬಿಸಿ ಬಿಸಿ ಜೋಳದ ರೊಟ್ಟಿಗೆ ಇದೊಂದು ಚಟ್ನಿ ಇದ್ರೆ ಎಂಥದ್ದು ಬೇಡ. ಇವಾಗ ಇವನ್ನ ಸ್ವಲ್ಪ ಆರಾಕ್ಬಿಟ್ಟು ಮೇಲಿನ ಸಿಪ್ಪಿ ಎಲ್ಲ ತೆಗಿಯೋಣ. ಆ ಬದ್ನಿಕಾಯಿ ಆರುಗೊಡದ ಇಲ್ಲೊಂದು ಒಗ್ಗರಣೆ ಮಾಡ್ಕೊಳೋನು. ಒಂದು ಫ್ಯಾನ್ ಇಟ್ಟನಿ, ಒಂದೆರಡು ಸ್ಪೂನ್ ಎಣ್ಣೆ ಹಾಕೋನು. ಒಂದೆರಡು ಸ್ಪೂನ್ ಎಣ್ಣೆ ಹಾಕೋನು. ಎಣ್ಣೆ ಬಿಸಿ ಆಗಲಿ. ನೋಡಿರಿ, ಸಣ್ಣಗೆ ಹೆಚ್ಚಿದ ಈರುಳ್ಳಿ ಹಾಕ್ಯಾನಿಲ್ಲ ಎರಡು. ಎಣ್ಣೆ ಕಾದಿಂದ ಡೈರೆಕ್ಟ್ ಈರುಳ್ಳಿ ಹಾಕಿಬಿಡೋನು. ಸಾಸಿವೆ ಜೀರಿಗೆ ಎಂಥದ್ದು ಬೇಡ, ಯಾಕಂದ್ರೆ ಇದಕ್ಕೆ ನಾವು ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಹಾಕೋದ್ರಿಂದ ಅದ್ರಾಗ ಎಲ್ಲ ಇರ್ತೈತಿ. ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ ಎಲ್ಲನೂ ಹಾಕಿರ್ತೀವಿ. ಸಣ್ಣಗೆ ಹೆಚ್ಚಿದಂಥ ಎರಡು ಈರುಳ್ಳಿ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳೋಣ. ಸ್ವಲ್ಪ ಫ್ರೈ ಆದ ನಂತರ ಹಸಿ ಸ್ಮೆಲ್ ಹೋಗಬೇಕು. ಇವಾಗ ನೋಡಿರಿ, ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಒಂದೆರಡು ಸ್ಪೂನು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕೋನು. ಏನು ಸೂಪರ್ ಟೇಸ್ಟ್ ಆಕತಿ, ಒಂದು ಸಲ ಮಾಡಿ ನೋಡಿರಿ ಈ ವಿಧಾನದಾಗ. ಇದು ಪೂರ್ತಿ ಹಸಿ ಸ್ಮೆಲ್ ಹೋಗ್ಬೇಕು, ಚಂದ ಫ್ರೈ ಆಗ್ಬೇಕು ಎಣ್ಣೆಯೊಳಗೆ. ನೋಡಿರಿ, ಈ ಥರ ಫ್ರೈ ಮಾಡಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋನು. ಆನಂತರ ಈ ಬದ್ನಿಕಾಯಿ ಆರ್ಯಾವು, ಮೇಲಿನ ಸಿಪ್ಪಿ ಎಲ್ಲ ತೆಗೆದು ಚೆಕ್ ಮಾಡೋಣ, ಹುಳಕದಾವೋ ಸರಿ ಅದಾವೋ ಇಲ್ಲ ಅಂತ ಚೆಕ್ ಮಾಡೋಣ. ಮೇಲಿನ ಸಿಪ್ಪಿ ಎಲ್ಲ ತೆಗಿಯೋಣ.
ಮೇಲಿನ ಸಿಪ್ಪಿ ತೆಗಿಬೇಕು, ಹಿಂದೆ ಬಡ್ಡಿ ಇರ್ತತಲ್ಲ ಅದನ್ನ ಕಟ್ ಮಾಡಿ ತೆಗಿಬೇಕು. ಇನ್ನೊಂದು ಸ್ವಲ್ಪ ಬಿಸಿ ಅದಾವು, ಸ್ವಲ್ಪ ಬಿಸಿ ಇದ್ದಾಗ ತೆಗಿಬೇಕು ಸಿಪ್ಪಿನ, ಪೂರ್ತಿ ತಣ್ಣಗಾಗೋದು ಬೇಡ. ನೋಡಿರಿ ಬಿಸಿ ಅದಾವು, ಇನ್ನೂ ಉಗಿ ಬರ್ತತಿ. ಹಿಂದಿರುವಂಥ ಬಡ್ಡಿನೂ ಕೂಡ ಕಟ್ ಮಾಡಿ ತೆಗೆದುಬಿಡೋಣ. ಮೇಲಿನ ಕಪ್ಪು ಭಾಗ ಎಲ್ಲ ತೆಗೆದು ಬಿಡಬೇಕು. ಎರಡು ಬದ್ನಿಕಾಯಿ 4 ಜನ ಊಟ ಮಾಡ್ತಾರೆ ನೋಡ್ರಿ. ಸುಟ್ಟು ಮಾಡಿದ ಬದ್ನಿಕಾಯಿ ಚಟ್ನಿ ರುಚಿನೇ ಒಂದು ಸಪ್ರೇಟ್ ರೀ, ವಿಶೇಷ ಅನ್ನಿಸ್ತತಿ. ಇವನ್ನ ಎರಡೂ ಬದ್ನಿಕಾಯಿ ಕಟ್ ಮಾಡಿ ಒಳಗೆ ಹುಳುಕದಾವು ಚೆನ್ನಾಗದಾವು ಇಲ್ಲ ಅಂತ ಚೆಕ್ ಮಾಡ್ಕೋಬೇಕು, ಇಂಪಾರ್ಟೆಂಟ್ ಅದು. ಕೆಲವೊಂದು ಮೇಲೆ ಚೆನ್ನಾಗಿರ್ತಾವೆ, ಒಳಗೆ ಹುಳುಕಾಗಿರ್ತಾವೆ. ನೋಡಿರಿ ಇವನ್ನ ಚೆಂದಾಗಿ ಒಳಗೆ ಚೆಕ್ ಮಾಡ್ಕೊಳೋಣ. ಬಡ್ಡಿ ಕಟ್ ಮಾಡಿ ತೆಗೆದ್ಬಿಡೋಣ ಹಿಂದೆ ಇರೋದು. ಈಗ ಇದನ್ನ ಭಾಗ ಮಾಡಿ ಚೆಕ್ ಮಾಡ್ಕೊಳೋಣ. ಚೆನ್ನಾಗದಾವು, ಹುಳುಕಾಗಿಲ್ಲ. ಈ ಥರ ಚೆಕ್ ಮಾಡೋದು ಇಂಪಾರ್ಟೆಂಟ್. ಆ ನಂತರ ಇದನ್ನು ಆ ಒಗ್ಗರಣೆಯೊಳಗೆ ಹಾಕಿ ಚಲೋತ್ನಂಗೆ ಕಲಸ್ಕೊಂಬಿಡೋದು. ಇಷ್ಟ ಕೆಲಸ ರೀ ಇದು, ಭಾಳ ಕೆಲಸ ಇಲ್ಲ ಏನಿಲ್ಲ, ಅಷ್ಟ ರುಚಿಯಾದಂಥ ಒಂದು ಚಟ್ನಿ ನೋಡಿರಿ. ಇದು ಮಿಕ್ಸ್ ಮಾಡಿಬಿಟ್ರೆ ಮುಗೀತು, ನಮ್ಮ ಸುಟ್ಟ ಬದ್ನೆಕಾಯಿ ಚಟ್ನಿ ರೆಡಿ ಆಯ್ತು. ಬಿಸಿ ಬಿಸಿ ಜೋಳದ ರೊಟ್ಟಿ ಜೋಡಿ ಎರಡು ತಿನ್ನಲ್ಲ ನಾಲ್ಕು ತಿಂತಾರೆ ನೋಡಿರಿ ರೊಟ್ಟಿನ. ಈಗ ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೇನೆ ನಿಮಗೆ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತೇನೆ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮ ಜೊತೆಗೆ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ ರೀ.